ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜೊತೆ ಯಾಗಿ ಹಿತವಾಗಿ 3ರ ಪ್ರೋಮೋ. ಶ್ರೇಯಾಂಕ್ ಮನೆಯಿಂದ ಹೋಗುವವರೆಗೂ ಸುಮ್ಮನಿದ್ದ ಅವಳ ತಂದೆ ಆ ಬಳಿಕ, ನಿಂಗೆ ಈಗ ಮದುವೆಯಾಗೋ ಇಚ್ಛೆ ಇಲ್ಲ ಅಂದರೆ ಅದನ್ನು ಹೇಳೋ ಬದಲು ಅದ್ಯಾವನ ಜೊತೆನೋ ತಿರುಗ್ತೀನಿ, ಅವನಿಗೆ ನನ್ನ ಸರ್ವಸ್ವವನ್ನು ಅರ್ಪಿಸಿದ್ದೀನಿ ಅಂತ ಮಾತಾಡ್ತೀಯಲ್ಲ, ನಿಂಗೆ ಒಂಚೂರಾದರೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇದೆಯಾ? ಮೂರು ಬಿಟ್ಟವಳು ನೀನು ಅಂತ ಗೊತ್ತಿದ್ರೆ ನಾನು ಅವರನ್ನು ಮನೆಗೆ ಕರೆಸ್ತಾನೇ ಇರಲಿಲ್ಲ. ವಿಜಯ್ ಅವರು ಇಂದು ವಿಪರೀತವಾಗಿ ಸಿಟ್ಟು ಆಗಿದ್ದರು. ತಮ್ಮ ಮಗಳಿಂದಾಗಿ ಅವರಿಗಿಂದು ವಿಪರೀತವಾದ ಅವಮಾನ ಆಗಿತ್ತಲ್ಲ. ನೀನು ನನ್ನ ಮರ್ಯಾದೆ ತೆಗೆಯೋಕೆ ಅಂತಾನೆ ಹುಟ್ಟಿದ್ದು ಎಂದು ಹೇಳಿದಾಗ, ನಿಮ್ಮ ಮಾತನ್ನು ನೀವು ವಾಪಸ್ ತಗೊಳ್ಳಿ ಡ್ಯಾಡ್, ನಾನು ಆ ಥರ ಹೇಳಿಲ್ಲ, ನಾನು ಒಬ್ಬರನ್ನ ಪ್ರೀತಿಸ್ತಾ ಇದ್ದೀನಿ, ಆ ವ್ಯಕ್ತಿಯಿಂದ ದೂರ ಇರೋಕೆ ಸಾಧ್ಯ ಇಲ್ಲ ಅಂತ ಮಾತ್ರ ಹೇಳಿದ್ದು, ನನ್ನ ಸರ್ವಸ್ವವನ್ನು ಅರ್ಪಿಸಿದ್ದೀನಿ ಅಂತ ನಾನು ಯಾರ ಹತ್ರನೂ ಹೇಳಿಲ್ಲ ಎಂದು ಮರು ಉತ್ತರಿಸಿದ್ದಳು. ಥೂ ಮಾನಗೆಟ್ಟವಳೆ, ನೀನು ಇವತ್ತು ಮಾಡಿದ ಕಿತಾಪತಿಯಿಂದಾಗಿ ನಾನೆಷ್ಟು ಅವಮಾನ ಅನುಭವಿಸಿದೆ ಗೊತ್ತಾ ನಿಂಗೆ? ಇಂತಹ ಮಗಳು ಇರೋದಕ್ಕಿಂತ ಇಲ್ಲದೇ ಇರೋದೇ ಮೇಲು ಎಂದು ತಮ್ಮ ಸಿಟ್ಟನ್ನು ಮಗಳಿಗೆ ಚೆನ್ನಾಗಿ ಬೈಯುವುದರ ಮೂಲಕ ತೀರಿಸಿಕೊಂಡಿದ್ದರು. ಮೊದಲೇ ಸೂಕ್ಷ್ಮ ಮನಸ್ಸಿನ ಹುಡುಗಿ, ಹುಡುಗಿ ಚಿಕ್ಕವಳು, ಏನೋ ಗೊತ್ತಿಲ್ಲದೆ ತಪ್ಪು ಮಾಡಿದ್ದಾಳೆ ಎಂದು ಕ್ಷಮಿಸುವ ಬದಲು ನಿನ್ನಂತಹ ಮಗಳು ಇರೋದಕ್ಕಿಂತ ಇಲ್ಲದೆ ಇರೋದೇ ವಾಸಿ ಎಂದು ಹೇಳಿದ್ದು ಅವಳ ಮನಸ್ಸಿಗೆ ತುಂಬ ಆಘಾತವನ್ನು ನೀಡಿತ್ತು. ತಾನು ಜೀವಂತವಾಗಿದ್ದರೆ ಎಲ್ಲರಿಗೂ ತನ್ನಿಂದ ಅವಮಾನ, ಅದರ ಬದಲು ತಾನು ತನ್ನ ಜೀವನವನ್ನು ಅಂತ್ಯಗೊಳಿಸಬೇಕು ಎಂಬ ನಿರ್ಧಾರಕ್ಕೆ ಬಂದು ಬಿಟ್ಟಿದ್ದಳು. ಮನೆಯಲ್ಲಿ ಎಲ್ಲರೂ ಮಲಗುವುದನ್ನೇ ಕಾದು ಕುಳಿತಿದ್ದಳು ಶಿಶಿರ. ತನ್ನ ಕೈಯನ್ನು ಕತ್ತರಿಸಿಕೊಂಡು ಬಿಟ್ಟಿದ್ದಳು. ಅವಳ ಕೈಯಿಂದ ರಕ್ತ ತೊಟ್ಟಿಕ್ಕಲಾರಂಭಿಸಿತ್ತು. ಅಂದು ಬೆಳಗ್ಗೆ 6 ಗಂಟೆಗೆ ಶ್ರೇಯಾಂಕ್ಗೆ ವಿಜಯ್ ಅವರಿಂದ ಕರೆ ಬಂದಿತ್ತು. ಅವನು ಅಷ್ಟು ಹೊತ್ತಿಗೆ ಟ್ಯೂಷನ್ ಕೊಡುತ್ತಿದ್ದ. ಆದರೂ ಕಾಲ್ ಸ್ವೀಕರಿಸಿ ಮಾತಾಡಿದಾಗ ಶಿಶಿರ ಕೈ ಕತ್ತರಿಸಿಕೊಂಡ ವಿಷಯ ತಿಳಿದು ತುಂಬ ಆಘಾತವಾಗಿತ್ತು. ಆಸ್ಪತ್ರೆಯತ್ತ ಧಾವಿಸಿದ ಶ್ರೇಯಾಂಕ್ ಅವನ ಎದೆ ವಿಪರೀತವಾಗಿ ಹೊಡೆದುಕೊಳ್ಳುತ್ತಿತ್ತು. ಅವಳನ್ನೊಮ್ಮೆ ಕಣ್ಣಾರೆ ಕಾಣುವವರೆಗೂ ಅವನಿಗೆ ಮನಸ್ಸಿಗೆ ಸಮಾಧಾನವೇ ಇರಲಿಲ್ಲ.
ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.